ಒಂದು ಸುಂದರವಾದ ಹಳ್ಳಿ. ಅಲ್ಲಿ ರಾಮು ಮತ್ತು ಶಾಮು ಎಂಬ ಇಬ್ಬರು ಸ್ನೇಹಿತರಿದ್ದರು. ರಾಮು ಮತ್ತು ಶಾಮು ಉತ್ತಮ ಸ್ನೇಹಿತರಾಗಿದ್ದರು. ಆದರೆ ಅವರ ಇಬ್ಬರ ಗುಣಗಳು ಬೇರೆಯದಾಗಿತ್ತು. ರಾಮು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದನು, ಆದರೆ ಶಾಮು ಬಹಳ ಆಲಸಿಯಾಗಿದ್ದನು. ರಾಮು ಮತ್ತು ಶಾಮು ಹಳ್ಳಿಯ ಕಟ್ಟೆಯ ಮೇಲೆ ಚರ್ಚೆಯನ್ನು ಮಾಡುತ್ತಿರುತ್ತಾರೆ. ರಾಮು ಶಾಮುವಿಗೆ ಹೀಗೆ ಹೇಳುತ್ತಾನೆ, ಶಾಮು, ನಾವು ಜೀವನದಲ್ಲಿ ಎಷ್ಟು ಕಷ್ಟಪಟ್ಟು ಪ್ರಾಮಾಣಿಕವಾಗಿ ದುಡಿದ್ರೂ ಯಶಸ್ಸು ಗಳಿಸೋದು ಬಹಳ ಕಷ್ಟ. ಆದರೂ ಪರವಾಗಿಲ್ಲ, ನನ್ನ ಕನಸನ್ನ ನನಸು ಮಾಡ್ಕೊಳ್ಳೋ ಪ್ರಯತ್ನ ಮಾಡೇ ಮಾಡ್ತೀನಿ. ಅದಕ್ಕೆ ಶಾಮು ರಾಮುವಿಗೆ ಹೀಗೆ ಹೇಳುತ್ತಾನೆ, ಆದರೆ ರಾಮು, ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ನಮ್ಮ ಬಡತನ ಏನು ದೂರ ಆಗೋದಿಲ್ಲ. ನನಗೆ ಅದೃಷ್ಟನೇ ಇಲ್ಲ, ಅದಕ್ಕೆ ನಾನು ಕಷ್ಟಪಟ್ಟು ಕೆಲಸನೇ ಮಾಡೋದಿಲ್ಲ. ರಾಮು ಮತ್ತು ಶಾಮು ಹೀಗೆ ಮಾತನಾಡುತ್ತಾ ಇರುವಾಗ ಒಬ್ಬ ಸನ್ಯಾಸಿ ಅಲ್ಲಿಗೆ ಬರುತ್ತಾನೆ. ಸನ್ಯಾಸಿ ರಾಮು ಮತ್ತು ಶಾಮುವಿನ ಹತ್ತಿರ ಬಂದು ಹೀಗೆ ಹೇಳುತ್ತಾರೆ,
ನಿಮ್ಮಿಬ್ಬರ ಮಾತುಗಳನ್ನು ನಾನು ದೂರದಿಂದ ಕೇಳ್ತಾ ಇದ್ದೀನಿ. ನಾನು ನಿಮಗೆ ಒಂದು ವಸ್ತುವನ್ನು ನೀಡ್ತೇನೆ. ಇದು ಒಂದು ಅಕ್ಷಯ ಪಾತ್ರೆ. ಇದು ನಿಮಗೆ ತಿನ್ನಲು ಬೇಕಾದಷ್ಟು ಆಹಾರವನ್ನು ನೀಡುತ್ತದೆ.
ಸನ್ಯಾಸಿ ಈ ಪಾತ್ರೆಯನ್ನು ರಾಮುವಿಗೆ ಒಪ್ಪಿಸುತ್ತಾರೆ. ಈ ಅಕ್ಷಯ ಪಾತ್ರೆಯನ್ನು ನೋಡಿ ರಾಮು ಮತ್ತು ಶಾಮುವಿಗೆ ಆಸಕ್ತಿ ಹೆಚ್ಚಾಗುತ್ತದೆ. ರಾಮು ಪ್ರತಿದಿನ ಆ ಪಾತ್ರೆಯನ್ನು ಪ್ರಾಮಾಣಿಕವಾಗಿ ಉಪಯೋಗಿಸುತ್ತಾನೆ. ಆದರೆ ಶಾಮು ಅತಿಯಾದ ಆಸೆಯನ್ನು ಪಡುತ್ತಾನೆ. ರಾಮು, ಈ ಪಾತ್ರೆಯಿಂದ ದೊರೆತ ಆಹಾರವನ್ನು ನಾವು ಮಾರಬಹುದು, ಹೆಚ್ಚು ಹಣ ಗಳಿಸಿ ಬೇಗ ಶ್ರೀಮಂತರಾಗ್ಬೋದು. ಶಾಮು, ಈ ಅಕ್ಷಯ ಪಾತ್ರೆ ನಮಗೆ ಸನ್ಯಾಸಿ ನೀಡಿದ ಅತ್ಯಮೂಲ್ಯ ಉಡುಗೊರೆ. ನಾವು ಇದನ್ನು ದುರುಪಯೋಗ ಮಾಡಬಾರ್ದು. ರಾಮು ಎಷ್ಟೇ ಹೇಳಿದರೂ ಶಾಮು ಅವನ ಮಾತನ್ನು ಕೇಳೋದಿಲ್ಲ. ಒಂದು ರಾತ್ರಿ ರಾಮು ಮಲಗಿರುವಾಗ ಶಾಮು ಅಕ್ಷಯ ಪಾತ್ರೆಯನ್ನು ಕದ್ದುಕೊಂಡು ಹೋಗುತ್ತಾನೆ. ಶಾಮು ಅದಕ್ಕೆ ಆಹಾರವನ್ನು ಹಾಕುತ್ತಾನೆ, ಆದರೆ ಅದರಲ್ಲಿ ಆಹಾರ ದೊರೆಯುವುದಿಲ್ಲ. ಶಾಮು ಆಶ್ಚರ್ಯದಿಂದ ನೋಡುತ್ತಿರುತ್ತಾನೆ. ತಕ್ಷಣ ಸನ್ಯಾಸಿ ಅಲ್ಲಿಗೆ ಪ್ರತ್ಯಕ್ಷವಾಗುತ್ತಾನೆ.
ಈ ಅಕ್ಷಯ ಪಾತ್ರೆ ಶುದ್ಧವಾದ ಮನಸ್ಸಿಗೆ ಮಾತ್ರ ಸಹಕಾರಿಯಾಗುತ್ತದೆ, ದುರಾಸೆ ಪಡುವವರಿಗಲ್ಲ. ಈ ಅಕ್ಷಯ ಪಾತ್ರೆಯನ್ನು ದುರುಪಯೋಗಪಡಿಸಿಕೊಂಡರೆ ಅದರಲ್ಲಿರುವ ಶಕ್ತಿಯು ಹೊರಟು ಹೋಗುತ್ತದೆ.
ಶಾಮು ಈ ತಪ್ಪನ್ನು ಒಪ್ಪಿಕೊಂಡು ಸನ್ಯಾಸಿಯ ಬಳಿ ಕ್ಷಮೆ ಕೇಳುತ್ತಾನೆ. ರಾಮು ಈ ಅಕ್ಷಯ ಪಾತ್ರೆಯನ್ನು ಪ್ರಾಮಾಣಿಕವಾಗಿ ಉಪಯೋಗಿಸುತ್ತಾನೆ.